ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತು ನಾವು ನಿಮ್ಗೆ ಉತ್ತರ ಕರ್ನಾಟಕದಾಗ ಮಾಡುವಂಥ ಒಂದು ವಿಶೇಷವಾದಂತಹ ಪಲ್ಯ ರೆಸಿಪಿ ತೋರ್ಸಾತೀವಿ ನೋಡ್ರಿ. ಆ ರೆಸಿಪಿ ಯಾವ್ದಪ್ಪ ಅಂತಂದ್ರೆ ಹೆಸರು ಕಾಳು ಹಾಕಿ ಮಾಡುವಂಥ ಸಬ್ಬಸಿಗೆ ಪಲ್ಯ ರೀ. ಬಿಸಿ ಬಿಸಿ ಜೋಳದ ರೊಟ್ಟಿ ಇಲ್ಲ ಅಂದ್ರೆ ಖಡಕ್ ರೊಟ್ಟಿ ಜೊತೆಗೆ ಈ ಪಲ್ಯ ಏಕದಮ್ ಮಸ್ತ್ ಇರ್ತೈತೆ ನೋಡ್ರಿ. ಪಲ್ಯದ ಟೇಸ್ಟ್ ಅಂತೂ ಏಕದಮ್ ಜಬರ್ದಸ್ತ್ ಇರ್ತೈತ್ರಿ. ಹಾಗಾದ್ರೆ ಮತ್ತೆ ತಡ ರೀ, ಈ ಪಲ್ಯ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದು ಕಡೆನ ಬಿಸಿ ಮಾಡ್ಕೊಂಡಿವ್ರಿ, ಮತ್ತು ಅದಕ್ಕೆ ಒಂದು ಮೂರಿಂದ ನಾಲ್ಕು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಇದಕ್ಕೆ ಜೀರಿಗೆ ಹಾಕೊಂಡಿವ್ರಿ. ಈ ಜೀರಿಗೆ ಸ್ವಲ್ಪ ಚಟಪಟ ಅಂತ ಸಿಡಿತಿದ್ದಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ ಒಂದು ಉಳ್ಳಾಗಡ್ಡಿನ ಹಾಕೊಳತ್ತೀವ್ರಿ. ನಾವಿಲ್ಲಿ ತೋರಿಸಿದ್ದಕ್ಕಿಂತ ನೀವು ಜಾಸ್ತಿ ಪ್ರಮಾಣದಾಗ ಈ ಪಲ್ಯ ಮಾಡ್ತೀರಿ ಅಂತಂದ್ರೆ ಎರಡು ಉಳ್ಳಾಗಡ್ಡಿನ ಒಗ್ಗರಣೆಗೆ ಹಾಕ್ಬೇಕಾಗತ್ರಿ. ಈಗ ಈ ಉಳ್ಳಾಗಡ್ಡಿನ ಸ್ವಲ್ಪ ಚಲೋತಂಗೆ ಒಂದು ಎರಡು ನಿಮಿಷ ಆದರೂ ಫ್ರೈ ಮಾಡ್ಕೋಬೇಕ್ರಿ. ಈ ಉಳ್ಳಾಗಡ್ಡಿ ಏನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ರಿ, ಜಸ್ಟ್ ಕಲರ್ ಚೇಂಜ್ ಆಗಿ ಸ್ವಲ್ಪ ಮೆತ್ತಗಾದ್ರೆ ಸಾಕ್ರಿ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆದ್ಮೇಲೆ ಮೆಣಸಿನ್ಕಾಯಿ ಮತ್ತು ಜೀರಿಗೆನ ಸ್ವಲ್ಪ ಹಿಂಗೆ ಕಲ್ಲಾಗ ಕುಟ್ಕೊಂಡು ಹಾಕೊಳತ್ತೀವ್ರಿ. ನಾವಿಲ್ಲಿ ಕಲ್ಲಾಗ ಕುಟ್ಟು ಹಾಕೀವ್ರಿ, ನೀವು ಬೇಕಾದ್ರೆ ಮಿಕ್ಸರ್ ಜಾರ್ ಒಳಗಾದ್ರೂ ಮಾಡಿ ಹಾಕೋಬಹುದ್ರಿ. ನಾವು ಮೂರಿಂದ ನಾಲ್ಕು ಮೆಣಸಿನ್ಕಾಯಿ ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕೊಂಡಿವ್ರಿ. ಅಕಸ್ಮಾತ್ ನೀವು ಖಾರ ಕಡಿಮೆ ತಿಂತೀರಿ ಅನ್ನೋದಾದ್ರೆ ಎರಡು ಮೆಣಸಿನ್ಕಾಯಿ ಅಷ್ಟೇ ಹಾಕೋರಿ. ಈಗ ಈ ಮೆಣಸಿನ್ಕಾಯಿ ಜಜ್ಜಿರೋದು ಹಾಕೊಂಡಿವಲ್ರಿ, ಇದೆಲ್ಲಾನು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಮೆಣಸಿನ್ಕಾಯಿ ಏನಾರ ಜಾಸ್ತಿ ಖಾರ ಇತ್ತು ಅಂತಂದ್ರೆ ಹಿಂಗೆ ಫ್ರೈ ಮಾಡೋದ್ರಿಂದ ಮೆಣಸಿನ್ಕಾಯಿ ಒಳಗಿನ ಖಾರದ ಅಂಶ ಕಡಿಮೆ ಆಗತ್ರಿ. ಮತ್ತು ಅಷ್ಟೇ ಅಲ್ರಿ, ನಾವು ಮಾಡುವಂಥ ಪಲ್ಯದ ರುಚಿನೂ ಚಲೋ ಬರತ್ರಿ. ಹಿಂಗೆ ಕುಟ್ಟಿ ಹಾಕೊಂಡಿರುವಂಥ ಮೆಣಸಿನ್ಕಾಯಿ ಎಲ್ಲಾನು ಫ್ರೈ ಆದ್ಮೇಲೆ ಈಗ ಇದಕ್ಕೆ ಒಂದು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿನ ಹಿಂಗೆ ಜಜ್ಜಿ ಹಾಕೊಂಡಿವ್ರಿ. ಈಗ ಈ ಬೆಳ್ಳುಳ್ಳಿನೂ ಅಷ್ಟೇ ರೀ, ಒಂದು ಎರಡು ನಿಮಿಷ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಈ ಪಲ್ಯದಾಗ ಬೆಳ್ಳುಳ್ಳಿ ಚಲೋ ಟೇಸ್ಟ್ ಕೊಡ್ತೈತ್ರಿ, ಹಾಗಾಗಿ ಬೆಳ್ಳುಳ್ಳಿ ಹಾಕೋದನ್ನು ಸ್ಕಿಪ್ ಮಾಡಬೇಡ್ರಿ. ಹಿಂಗೆ ಒಂದು ಎರಡು ನಿಮಿಷ ಚಲೋ ತಂಗಿ ಬೆಳ್ಳುಳ್ಳಿನ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಇದನ್ನೆಲ್ಲಾನು ಚಲೋ ತಂಗಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಎರಡು ಚಿಟಿಕೆ ಆಗೋಷ್ಟು ಹಿಂಗೆ ಹಾಕೊಂಡಿವ್ರಿ. ಹಿಂಗೆ ಹಿಂಗೆ ಹಾಕೊಂಡ್ಮೇಲೆ ಅಷ್ಟೇ ರೀ, ಒಂದು ಸಲ ಒಂದು ಎರಡು ಸೆಕೆಂಡ್ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈಗ ಇದಕ್ಕೆ ಅರ್ಧ ಟೊಮೆಟೊನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದನ್ನ ಹಾಕೊಂಡಿವ್ರಿ. ಈ ಪಲ್ಯ ಮಾಡುವಾಗ ಜಾಸ್ತಿ ಟೊಮೆಟೊನ ಹಾಕೋಬಾರ್ದ್ರಿ, ಒಂದು ಅರ್ಧ ಟೊಮೆಟೊ ಹಾಕೊಂಡ್ರೆ ಸಾಕಾಗತ್ರಿ. ಮತ್ತು ಹಿಂಗೆ ಟೊಮೆಟೊ ಹಾಕೊಂಡ್ಮೇಲೆ ಒಂದು ಎರಡು ನಿಮಿಷ ಆದರೂ ಇದನ್ನ ಚಲೋ ತಂಗೆ ಫ್ರೈ ಮಾಡ್ಕೊಂತ ಮಿಕ್ಸ್ ಮಾಡ್ಕೋಬೇಕ್ರಿ. ಟೊಮೆಟೊ ಎಲ್ಲಾನು ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕ್ರಿ. ಈಗ ಒಂದು ಸಲ ಹಿಂಗೆ ಒಗ್ಗರಣೆ ಚಲೋ ತಂಗೆ ರೆಡಿ ಆಯ್ತು ಅಂತಂದ್ರೆ ಈಗ ಇದಕ್ಕೆ ಸಬ್ಬಸಿಗೆ ಪಲ್ಯ ಹಾಕೋಬೇಕ್ರಿ. ನಾವು ಈ ಪಲ್ಯನ ಚಲೋ ತಂಗೆ ಸೋಸ್ಕೊಂಡು ಒಂದು ಎರಡು ಸಲ ಚಲೋ ತಂಗೆ ತೊಳ್ಕೊಂಡು ಸಣ್ಣಗೆ ಕಟ್ ಮಾಡಿ ಹಾಕೊಂಡಿವ್ರಿ. ಮತ್ತು ನಾವಿಲ್ಲಿ ಒಂದು ಶೂಡ್ ಆಗೋಷ್ಟು ಸಬ್ಬಸಿಗೆ ಪಲ್ಯನ ತೊಗೊಂಡಿವ್ರಿ. ಒಂದು ಶೂಡ್ ಪಲ್ಯ ಅಂದ್ರೆ ಒಂದು ಕಟ್ ಪಲ್ಯ ಅಂದಂಗೆ ನೋಡ್ರಿ. ಹಿಂಗೆ ಸಬ್ಬಸಿಗೆ ಪಲ್ಯ ಹಾಕೊಂಡಾಗ ಈ ಪಲ್ಯ ಜಾಸ್ತಿ ಅಂತ ಅನ್ಸಾಯತ್ರಿ, ಆದ್ರೆ ಒಂದು ಎರಡು ನಿಮಿಷ ಆದ್ಮೇಲೆ ಇದೆಲ್ಲನೂ ಕುದ್ದು ಕಡಿಮೆ ಆಗತ್ರಿ. ಈಗ ಇದನ್ನ ಹಿಂಗೆ ಮಿಕ್ಸ್ ಮಾಡ್ಕೊಂತ ಒಂದು ಎರಡರಿಂದ ಮೂರು ನಿಮಿಷ ಚಲೋ ತಂಗಿ ಬೇಯಿಸ್ಕೋಬೇಕ್ರಿ.
ಒಂದು ಎರಡರಿಂದ ಮೂರು ನಿಮಿಷ ಆದ್ಮೇಲೆ ಈ ಪಲ್ಯ ಕಡಿಮೆನೂ ಆಗಿರುತ್ತೆ ರೀ ಮತ್ತು ಕಲರ್ನು ಚೇಂಜ್ ಆಗಿರುತ್ತೆ ರೀ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಈ ಪಲ್ಯ ಎಲ್ಲನೂ ಸ್ವಲ್ಪ ಚಲೋ ತಂಗೆ ಕರಗಿರ್ಬೇಕ್ರಿ. ಹಿಂಗಾತು ಅಂತಂದ್ರೆ ಈಗ ಇದಕ್ಕೆ ಹೆಸರು ಕಾಳನ್ನ ಹಾಕೋಬೇಕ್ರಿ. ಈ ಪಲ್ಯನ ಅರ್ಧಂಬರ್ಧ ಕುದಿಸ್ಕೊಂಡು ಇದಕ್ಕೆ ಹೆಸರು ಕಾಳನ್ನ ಹಾಕಕ್ಕೆ ಹೋಗ್ಬೇಡ್ರಿ. ಹಿಂಗೆ ಪಲ್ಯ ಎಲ್ಲನೂ ಕರಗಿ ಹಾಕಿದ್ದಕ್ಕಿಂತ ಕಡಿಮೆ ಆಗಿರ್ಬೇಕು ಮತ್ತು ಕಲರ್ ಚೇಂಜ್ ಆಗಿರ್ಬೇಕು ನೋಡ್ರಿ. ಅವಾಗಷ್ಟೇ ಇದಕ್ಕೆ ಒಂದು ಎರಡು ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿ ಹಾಕೊಂಡು ಚಲೋತಂಗೆ ಒಂದು ಎರಡು ನಿಮಿಷ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಪಲ್ಯ ಮಾಡ್ಕೊಳ್ಳುವಾಗ ಇದ್ರ ಮೇಲೆ ಏನು ಮುಚ್ಚಾಕೆ ಹೋಗ್ಬೇಡ್ರಿ. ಮ್ಯಾಲೆ ಏನರ ಮುಚ್ಚಳ ಮುಚ್ಚಿದ್ರೆ ಈ ಪಲ್ಯದ ಕಲರ್ ಸ್ವಲ್ಪ ಚೇಂಜ್ ಆಗತ್ತೆ ರೀ. ಹಂಗೆ ಆಗ್ಬಾರ್ದು, ಈ ಪಲ್ಯ ಹಸಿರಾಗಿನ ಇರಬೇಕು ಅಂತಂದ್ರೆ ಅಲ್ಲ ಪ್ಲೇಟ್ ಆಯಿತು ಮತ್ತು ಮುಚ್ಚಳ ಆಯಿತು ಮುಚ್ಚಾಕೆ ಹೋಗ್ಬೇಡ್ರಿ. ಹಿಂಗೆ ಅರ್ಶಿನ ಪುಡಿ ಹಾಕೊಂಡು ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ನಾವು ಹೆಸ್ರು ಕಾಳು ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಒಂದು ಕಪ್ ಆಗೋಷ್ಟು ಹೆಸ್ರು ಕಾಳನ್ನ ಚಲೋ ತಂಗೆ ಬೇಯಿಸ್ಕೊಂಡು ಹಾಕೊಳತ್ತೀವ್ರಿ. ನೀವು ಅಕಸ್ಮಾತ್ ಈ ಹೆಸ್ರು ಕಾಳನ್ನ ಕುಕ್ಕರ್ ಒಳಗೆ ಬೇಯಿಸ್ಕೊತೀರಿ ಅಂದ್ರೆ ಒಂದು ಮೂರಿಂದ ನಾಲ್ಕು ವಿಷಲ್ ಹಾಕ್ಸ್ಕೋಬೇಕ್ರಿ. ಹಿಂಗೆ ಹೆಸ್ರು ಕಾಳು ಹಾಕೊಂಡ್ಮೇಲೆ ಇನ್ನೊಂದು ಸಲ ಇದನ್ನೆಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಾಕಿರುವಂಥ ಒಗ್ಗರ್ಣಿ ಮತ್ತು ಸಬ್ಬಸಿಗೆ ಪಲ್ಯ ಎಲ್ಲಾನು ಹೆಸರು ಕಾಳು ಜೊತೆಗೆ ಹೊಂದ್ಕೋಬೇಕು ನೋಡ್ರಿ. ಹಂಗೆ ಇದನ್ನು ಒಂದು ಎರಡು ನಿಮಿಷ ಚಲೋ ತಂಗಿ ಮಿಕ್ಸ್ ಮಾಡ್ಕೋರಿ. ಅಕಸ್ಮಾತ್ ನೀವು ತೊಗೊಂಡಂಥ ಸಬ್ಬಸಿಗೆ ಪಲ್ಯ ಬಲ್ತಿರುವಂಥದ್ದಿತ್ತು ಅಂತಂದ್ರೆ ಹೆಸರು ಕಾಳು ಕಡಿಮೆ ಕುದಿಸ್ಕೊಂಡಿದ್ರಿ ಅಂತಂದ್ರೆ ಒಂದು ಕಪ್ ಆಗುವಷ್ಟು ಇದಕ್ಕೆ ನೀರು ಹಾಕೊಂಡು ಚಲೋ ತಂಗಿ ಬೇಯಿಸ್ಕೊರಿ. ಮತ್ತು ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಒಂದು ಎರಡು ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೊಂಡು ಮತ್ತು ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚಲೋ ತಂಗಿ ಬೇಯಿಸ್ಕೊಂಡ್ಬಿಟ್ರೆ ರೆಡಿ ನೋಡ್ರಿ ಉತ್ತರ ಕರ್ನಾಟಕದಾಗ ಮಾಡುವಂಥ ವಿಶೇಷವಾದಂತಹ ಪಲ್ಯ. ಹೆಸರು ಕಾಳು ಹಾಕಿ ಮಾಡಿರೋ ಈ ಸಬ್ಬಸಿಗೆ ಪಲ್ಯನ ನೀವು ಬಿಸಿ ಬಿಸಿ ಜೋಳದ ರೊಟ್ಟಿ ಇಲ್ಲ ಖಡಕ್ ರೊಟ್ಟಿ ಮತ್ತು ಚಪಾತಿ, ವೈಟ್ ರೈಸ್ ಯಾವುದ್ರ ಜೊತೆಗಾದರೂ ತಿನ್ಬಹುದು ನೋಡ್ರಿ. ನೋಡಿದ್ರಲ್ರಿ ಈ ಪಲ್ಯ ಮಾಡೋದು ಎಷ್ಟು ಈಸಿ ಆಗಿತ್ತು ಅಂತ. ಉತ್ತರ ಕರ್ನಾಟಕದ ಈ ಪಲ್ಯದ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಷ್ಟೇ ಅಲ್ರಿ, ರೆಸಿಪಿ ಇಷ್ಟ ಆಗಿದ್ರೆ ಮನೆ ಒಳಗೆ ಒಂದ್ಸಲ ತಪ್ಪಲಾರ್ದ ಇದನ್ನು ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.